ಭಗವಂತನೇ ಹಗೆಯಾದರೆ ಹ್ಮ್? ಶನಿದೇವ ಶನಿದೇವರು ಹ್ಮ್. ಕೋಟಿ ದೇವರಿಗಿಂತ ಶನಿ ದೇವರ ಪೂಜೆಯ ಮಾಡೋ. ಕೋಟಿ ದೇವರಿಗಿಂತ ಶನಿ ದೇವರ ಪೂಜೆಯ ಮಾಡೋ. ಬಾಳಲ್ಲಿ ಬರುವುದು ಬೆಳಕು, ನಮ್ಮ ಬಾಳಲ್ಲಿ ಬರುವುದು ಬೆಳಕು, ಬಾಳಲ್ಲಿ ಬರುವುದು ಬೆಳಕು, ನಮ್ಮ ಬಾಳಲ್ಲಿ ಬರುವುದು ಬೆಳಕು. ಕೋಟಿ ದೇವರಿಗಿಂತ ಶನಿ ದೇವರ ಪೂಜೆಯ ಮಾಡೋ. ಏನೇ ಕಷ್ಟ ಬರಲಿ, ಏನೇ ದುಃಖ ಇರಲಿ, ಏನೇ ಕಷ್ಟ ಬರಲಿ, ಏನೇ ದುಃಖ ಇರಲಿ, ಒಂದೇ ಒಂದು ಸಾರಿ ಶನಿ ದೇವರ ಪೂಜೆಯ ಮಾಡೋ. ಒಂದೇ ಒಂದು ಸಾರಿ ಶನಿ ದೇವರ ಪೂಜೆಯ ಮಾಡೋ. ಕೋಟಿ ದೇವರಿಗಿಂತ ಶನಿ ದೇವರ ಪೂಜೆಯ ಮಾಡೋ. ಲಲಲಲಲಲಲಲ. ಕಷ್ಟದಷ್ಟು ಕಷ್ಟ ಎಷ್ಟೇ ಬಂದರೂ ಬರಲಿ, ಕಷ್ಟದಷ್ಟು ಕಷ್ಟ ಏನೇ ಬಂದರೂ ಬರಲಿ, ಮಂಜಿನಂತೆ ಕರಗಿ ಸಲಗುವ ನಮ್ಮ ದೇವ, ಮಂಜಿನಂತೆ ಕರಗಿ ಸಲಗುವ ನಮ್ಮ ದೇವ. ಕೋಟಿ ದೇವರಿಗಿಂತ ಶನಿ ದೇವರ ಪೂಜೆಯ ಮಾಡೋ.
ದುಷ್ಟರ ಅಡಗಿಸಿ ತಾನು ಶಿಷ್ಟರ ಪೊರೆವನು ದೇವ. ದುಷ್ಟರ ಅಡಗಿಸಿ ತಾನು ಶಿಷ್ಟರ ಪೊರೆವನು ದೇವ. ಕರವನ್ನು ಮುಗಿಯಲು ನಾವು ಕರೆದು ಭಾಗ್ಯವ ಕೊಡುವ. ಕರವ ಮುಗಿಯಲು ನಾವು ಕರೆದು ಭಾಗ್ಯವ ಕೊಡುವ. ಕೋಟಿ ದೇವರಿಗಿಂತ ಶನಿ ದೇವರ ಪೂಜೆಯ ಮಾಡೋ. ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ. ಮತ್ತೊಂದು ಗೀತೆಯನ್ನು ಹಾಡಿ ಕಥಾಭಾಗದ ಕಡೆ ಹೋಗೋಣ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ನಂಬಿಕೋಗಿದೆ ಶನಿದೇವ, ಬಂದು ನೀಡಿದೆ ಭಾಗ್ಯವ. ನಂಬಿಕೋಗಿದೆ ಶನಿದೇವ, ಬಂದು ನೀಡಿದೆ ಭಾಗ್ಯವ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ಕಾಣದೆ ಎಲ್ಲೋ ನೀ ಕುಳಿತಿಲ್ಲ, ಎಲ್ಲರ ಮನದೊಳು ತುಂಬಿರುವೆ. ಆ ಆ ಕಾಣದೆ ಎಲ್ಲೋ ಗಾಳಿಗೊಡೆಯ ಭಾಗ್ಯಕ್ಕೆ ಒಡೆಯ, ಗಾಳಿಗೊಡೆಯ ಭಾಗ್ಯಕ್ಕೆ ಒಡೆಯ, ನೀನೆ ತಾನೇ ಶನಿ ದೇವಾ, ನೀನೆ ತಾನೆ ಮಹಾದೇವ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ಎಲ್ಲವ ನೀಡಿದ ತಂದೆ ನೀನು, ನಿನಗೆ ನೀಡಲಿಯೇ ನಾನು. ಆ ಆ ಎಲ್ಲವ ನೀಡಿದ ತಂದೆ ನೀನು, ನಿನಗೆ ನೀಡಲಿಯೇ ನಾನು. ಬಾಳಿಗೊಡೆಯ ಭಾಗ್ಯಕ್ಕೆ ಒಡೆಯ, ಬಾಳಿಗೊಡೆಯ ಭಾಗ್ಯಕ್ಕೆ ಒಡೆಯ, ನೀನೆ ತಾನೇ ದೇವಾ, ನೀನೆ ತಾನೇ ಮಹಾದೇವ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ, ನಿನ್ನ ನೆನೆದ ಜೀವನ ಆಯಿತಲ್ಲ ಆ.
ಅವರು ಅವ್ರ ತೋಟದಲ್ಲಿ ನೀರು ಹಾಕೋದಂತೆ ಹೋಗವ್ರೆ.
ಹ್ಮ್ ಹ್ಮ್
ಅವ್ರಿಗೆ ಅವ್ರ ತಮ್ಮ ಕುಂತ್ಕೊತಾರೆ.
ಸರಿ,
ಆರತಿ ಎತ್ತುವಾಗ ಹಿಂಗನ್ನಿ ಅವ್ರು.
ಕುಂಡ್ರಿಸಿ ಕುಂಡ್ರಿಸಿ. ಸತ್ಯ ಸಂಕಲ್ಪ ಕರ್ಮಫಲದಾತ. ಯಾರ್ಯಾರಿಗೆ ಯಾವ ಕರ್ಮಕ್ಕೆ ತಕ್ಕಂತೆ ಫಲವನ್ನು ಕೊಟ್ಟು ಅವರನ್ನ ಸರಿದಾರಿಗೆ ತರಬೇಕು ಅಂತಕ್ಕಂಥ ಮಹಾನುಭಾವ ಅವನೇ ಶನೇಶ್ವರ. ಈ ಕಲಿಯುಗದ ದೈವ ಅಂದರೆ ಶನೇಶ್ವರ. ಅಂತಹ ಪರಮಾತ್ಮನ ಕೊಂಡಾಡ್ತಾ ಈಗ ನಾವು ಕಥಾಭಾಗದ ಕಡೆ ಬರೋಣ. ಏಕೆಂದರೆ ನಮ್ಮ ಹರೀಶು ಈ ತಾಳ ಬಿಟ್ಟು ಆಡೋದಕ್ಕೆ ಇದೆಲ್ಲ ಬಂದ್ಬಿಡ್ತು ಈಚೆಗೀಗ. ಈ ಅನುಕರಣೆ ಮಾಡೋದು, ಬರೀ ನೋಡ್ಕೊಂಡು ಆಡೋದು, ಎಲ್ಲೋ ಕೇಳಿಸ್ಕೊಂಡು ಆಡೋದು ಇವೆಲ್ಲ ಸಾಧ್ಯ ಇಲ್ಲ. ಯಾರೋ ಒಬ್ಬರು ಗಂಡ ಹೆಂಡತಿ ಇಬ್ಬರು ಚನ್ನಪಟ್ಟಣ ಕಡೆಯವರು ಹೊಸ್ದಾಗಿ ಮದುವೆ ಆದಾಗ ಪಿಕ್ಚರ್ ನೋಡುವಂಥ ಪದ್ಧತಿ, ಪ್ರತಿಯೊಬ್ಬರು ಕೂಡ ಹೆಣ್ಣು ಗಂಟು ಕರ್ಕೊಂಡು ಜೊತೆಯಲ್ಲಿ ಅಳಿಗುಳಿ ಉಣ್ಣಕ್ಕೆ ಬಂದವ್ರನ್ನ ಕರ್ಕೊಂಡು ಪಿಕ್ಚರ್ ನೋಡೋಕೆ ಹೋಗುವಂಥ ಪದ್ಧತಿ. ಗಿರಿಯಣ್ಣ ನೋಡಂಗಂದ್ರೆ ತಲೆಯೆಲ್ಲ ಆಡಿಸ್ತಾನೆ.
ಎಲ್ಲ ಕಾಲದಲ್ಲಿ ಹೋಯ್ತಾರೆ, ಕಾಲ ಬಂದರೆ.
ಆದ್ರೆ ಹಿಂಗೇನೆ ಹೊಸ್ದಾಗಿ ಮದುವೆ ಆದ ಹೆಣ್ಣು ಗಂಡು ಪಿಕ್ಚರ್ ನೋಡೋಕ್ಕೆ ಚನ್ನಪಟ್ಟಣ ಥಿಯೇಟ್ರಿಗೆ ಹೆಂಡತಿ ಗಂಡ ಇಬ್ರು ಹೋಗ್ಬಿಟ್ರು. ಈ ಗಂಡನಿಗೂ ಸಿ ಜಾಣಗಿವಳು, ಹೆಂಡತಿಗೆ ಅದಕ್ಕಿಂತ ಕಿವುಡು. ಜಾಣಗಿವಳು ಅಂದರೆ ಕೂಗು ಎಷ್ಟು ಹೊತ್ತು ಆ ಅನ್ನೋದು, ಜಯ ಆ, ನಾವು ಕೂಗು ಎಷ್ಟು ಹೋಗ್ತಾ ಇರುತ್ತೆ ಅವಾಗ ಅಂತಾರೆ, ಅದಕ್ಕೆ ಹೇಳ್ತಾರೆ ಜಾಣಗಿವಳು ಅಂತ. ಆವಾಗ ಈ ಬಯಲುದಾರಿ ಅಂತಕ್ಕಂಥ ಪಿಕ್ಚರು ಅನಂತ್ನಾಗು ಭಾಳ ಚೆನ್ನಾಗಿತ್ತು.
ಓಹೋ, ಅನಂತ್ನಾಗು ಕಲ್ಪನಾ. ಹಾಂ ಹಾಂ
ಏನು ಹೌಸ್ಫುಲ್ಲು, ಅಂಥ ಹೌಸ್ಫುಲ್ಲಲ್ಲೂ ಇವ್ರು ಹೋಗಿ ನೋಡಿಕೊಂಡು ಬಂದರು. ಅದರಲ್ಲೊಂದು ಹಾಡು ಬರ್ತದೆ,
ಹಾಂ.
ಬಾನಲ್ಲು ನೀನೆ ಭುವಿಯಲ್ಲೂ ನೀನೆ, ಬಾನಲ್ಲು ನೀನೆ. ಅದೇನು ಹಿಡ್ಕೊಳ್ಳಿಲ್ಲ ನೋಡಿ ಮೋಹನ.
ಹ್ಞೂ
ಬಾನಲ್ಲು ನೀನೇ ಭುವಿಯಲ್ಲೂ ನೀನೆ. ಆ ಹಾಡು ಬಹಳ ಇಂಪಾಗಿದೆ.
ಜನಪ್ರಿಯವಾಯ್ತು ಹೇಳಿ.
ನೋಡ್ಕೊ ಬಂದ್ಬಿಟ್ರು.
ಹಾಂ
ಇನ್ನು ಆಮೇಲೆ ದನ ಕರ ಮಕ್ಕಳು ಮರಿ ಬಾಣ್ತನ ಇದೇ ಆಗೋಯ್ತಲ್ಲ, ಇನ್ನೆಲ್ಲಿ ತೀರ್ ಪಿಕ್ಚರ್ಗೆ ಹೋಗೋಕ್ಕಾಗಲಿಲ್ಲ.
ಹಾಂ
ಮಕ್ಕಳು ಮರಿ ಎಲ್ಲ ಬೆಳೆದು ಸ್ವಲ್ಪ ಸ್ಕೂಲ್ಗೆ ಹೋಗೋಕೆ ಶುರು ಆದೋ.
ಹಾಂ
ಹಿಂಗೆ ಜಿಡ್ಮಳೆ ಹಿಡ್ಕೋತಲ್ಲ.
ಹಾಂ
ಒಂದು ದಿವಸ ಗಂಡ ಹೆಂಡತಿ ಇಬ್ಬರೇ ಮನೇಲಿದ್ದರು.
ಹಾಂ
ಅತ್ತೆ ಮಾವ ಎಲ್ಲೋ ತೋಟ ಕಡೆಗೆ ಈ ಕಡೆ ಹೋಗಿದ್ರು, ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ದು.
ಹಾಂ
ಇವನು ಅಂದಾಲೇ, ಏನದು ನಿನ್ನ ಕಂಠನೇ ಕಂಠ ಕಣೆ.
ಹಾಂ
ಇವಳು ಸ್ವಲ್ಪ ಉಬ್ಬಿಟ್ಲು. ಈ ಹೆಣ್ಮಕ್ಳು ಸ್ವಲ್ಪ ಉಬ್ಸೋದ್ ಕಂಡ್ರೆ ಜಾಸ್ತಿ ಉಬ್ಬೋದು ಜಾಸ್ತಿ ಇವರು.
ಹಾಂ
ಹೌದಾ, ಹಂಗಾರೆ ಅಷ್ಟೊಂದು ಚೆನ್ನಾಗಿ ಆಡ್ತೀನ? ಹ್ಞೂ ಕಣೆ, ಒಂದು ಹಾಡೇಳೆ. ಏ ಯಾರ ಏನಂತಾರೆ ಏನಂತಾರೆ, ಒಂದು ಹಾಡು ಬಿಡು, ನನಗೆ ಕೇಳಬೇಕು ಅಂತ ಆಸೆ ಆಗಿದೆ.
ಹಾಂ
ಏ ಇಲ್ಲಿ ಯಾರ ಕೇಳಿಸ್ಕೊತಾರೆ ಅನ್ನೋ. ಇಲ್ಲ ಬಿಡು, ಅವರೆಲ್ಲ ಕತ್ ಬಗ್ಸ್ತವ್ರೆ, ಯಾರು ಕೇಳಿಸ್ಕೊಳ್ಳಲ್ಲ, ಸುಮ್ಮನೆ ಹಾಡು ನೀನು. ಅಲ್ಲ ಮಕ್ಳೇನಾರ ಬಂದ್ರೆ ನಿಮ್ಮ ಮನೆ ಹಾಳಾಗ ಇನ್ನು ಮೂರು ಗಂಟೆ ನಾಲ್ಕೂವರೆ ಸ್ಕೂಲ್ ಬಿಡೋದು, ನೀನು ಹಾಡು.
ಹಾಂ
ಅತ್ತೆ ಮಾವ ಹೋಟ್ಲ ಹತ್ರ ಅಲ್ಲೆಲ್ಲ ಕುಕ್ಕರ್ಸಿರ್ತಾರೆ, ಆ ಮುದ್ಕಪ್ಪ ಈಗ ಯಾಕಂತ ನಾಳೆ. ಇವಳು ಈ ಹಾಡನ್ನ ಜ್ಞಾಪಿಸ್ಕೊಬಿಟ್ಲು. ಇವಳು ಹೆಂಗೆ ಕೇಳಿಸ್ಕೊಂಡೋ ಏನ್ ಕತೆಯೋ, ಹಾಡಿದ್ದದ್ದು ಹೆಂಗೆ, ಬಾನಲ್ಲೂ ನೀನೇ ಭುವಿಯಲ್ಲೂ ನೀನೇ,
ಹಾಂ. ಭುವಿಯಲ್ಲೂ ನೀನೆ ಅಂತ ಹಾಡನ್ನ ಅವ್ರು ಹಾಡಿರೋದು.
ಎಲ್ಲೆಲ್ಲೂ ನೀನೇ ನಿನ್ನಲ್ಲೂ ನಾನೇ, ಬಾನಲ್ಲೂ ನೀನೇ ಭುವಿಯಲ್ಲೂ ನೀನೇ, ಬಾನಲ್ಲೂ ನೀನೇ ಭುವಿಯಲ್ಲೂ ನೀನೇ. ಇಂಥ ಹಾಡು ಇವಳು ಅದನ್ನ ನೆನ್ಕೊಬಿಟ್ಲು.
ಹ್ಮ್ ಅದ್ನಾಡೆ ಪಿಕ್ಚರ್ಗೆ ಹೋಗಿದ್ವಲ್ಲ ಅವಾಗ ಹೊಸ್ದಾಗ, ನೀನು ದೋತ್ರ ಉಟ್ಕೊಂಡಿದ್ದೆ, ಪಂಚೆ ಕಳ್ಸ್ಕೊಂಡು ಕೆಳಗೆ ಬೀಳ್ತಿತ್ತು, ನಾನು ಎತ್ಕಟ್ಟದ್ನಲ್ಲ.
ಹೆಂಗಾಡ್ರಿ
ಹ್ಞೂ ಹ್ಞೂ ಅದು ಮದುವೆ ಇದು ನೆನ್ಕೊಬಿಟ್ರೆ ಒಂಥರ ಖುಷಿ. ಅದನ್ನೇ ಆಡೆ ಇವ್ಳು ಶುರು ಮಾಡ್ಕೊಂಡ್ಲು. ಹ್ಮ್ ಬಾಣ್ಲೀಲು ನೀನೆ ಬಕಿಟೇಲು ನೀನೆ, ಬಾಣ್ಲೀಲು ನೀನೆ ಬಕಿಟೇಲು ನೀನೆ, ಚೊಂಬಲ್ಲಿ ನಿನ್ನ ಮಗವನ್ನು ಕಂಡೆ. ಎಷ್ಟು ಚೆನ್ನಾಗಿ ಆಡ್ತೀಯೇ, ಇನ್ನೂ ಐತೆ ಕಣ್ರಿ, ಇನ್ನೂ ಆಡ್ತೀನಿ ಹಂಗಾರೆ ಇನ್ನೊಂದು ಆಡಿ.
ಚಂಬಲ್ವೇ.
ಇವಳು ಇನ್ನೂ ಬೇಗ ಆಟದ ಮ್ಯಾಗ
ಹ್ಞೂ.
ನಿದ್ದೇಲಿ ನಿನ್ನ ಗೊರಕೆಯ ಕಂಡೆ, ಎದ್ದ ಮ್ಯಾಲೆ ನಿನ್ನ ಮುದು ಮೋರೆ ನೋಡೆ, ಬಾಂಡ್ಲೀಲು ನೀನೆ ಬಕಿಟೇಲು ನೀನೆ. ಯಾರ ಫಿಲಮ್ನವ್ರು ಬಂದ್ರೆ ನಿನ್ನೆ ಕರ್ಕೊಂಡಿರ್ತಾರೆ.
ಅಲ್ಲ, ಸಾಹಿತ್ಯ ನೀವು ಬರ್ಕೊಂಬಿಟ್ರೆ ಅದನ್ನ.
ಸಾಕು ಸಾಕು.
ಅಲ್ಲ, ಸಾಹಿತ್ಯ ನಾನು ಇದು.
ಹಾಗೆ ಈ ಅನುಕರಣೆ ಮಾಡಕ್ಕೆ ಹಾಡಕ್ಕೆ ಹೋದಾಗ ಈ ರೀತಿ ವ್ಯತ್ಯಾಸ ಆಗೋದುಂಟು.
ಹಾಂ.